ನಾವು ಸೋಮೇಶ್ವರ ದೇವಸ್ಥಾನ ಹಾರನಹಳ್ಳಿನಲ್ಲಿದ್ದೀವಿ. ಈಗ ಇಲ್ಲಿ ಏನಕ್ಕೆ ಕರ್ಕೊಂಬಂದಿರೋದು ಅಂತಂದರೆ, ಈ ದೇವಸ್ಥಾನನ ಕಂಪ್ಲೀಟಾಗಿ ಬಿಚ್ಚಿ, ಯಾವುದಿದು ದೇವಸ್ಥಾನ, ಹೊಯ್ಸಳರು ಕಟ್ಟಿದಂಥ ದೇವಸ್ಥಾನನ ಕಂಪ್ಲೀಟಾಗಿ ಬಿಚ್ಚಿ ಪೂರ್ತಿ ಅದನ್ನು ಜೋಡಿಸ್ಕೊತಾ ಬರ್ತಾರೆ. ಈಗ ಆಲ್ಮೋಸ್ಟ್ ಈಗ ನೋಡೋಕೆ ಹೋದ್ರೆ ಈಗ ಒಂದು 60% ಅಷ್ಟು ಕೆಲಸ ಆಗೋಗಿದೆ. ಈಗ ಒಳಗಡೆ ದೇವಸ್ಥಾನದೆಲ್ಲ ತೋರಿಸ್ತೀವಿ, ವಿಡಿಯೋನಲ್ಲಿ ಕಾಣುತ್ತೆ, ನಿಮ್ಗೆ ಗೊತ್ತಾಗುತ್ತೆ. 60% ಅಷ್ಟು ಆಲ್ರೆಡಿ ಕೆಲಸ ಆಗೋಗಿದೆ. ನಾವಿಲ್ಲಿ ನೋಡ್ತಾ ಇರ್ಬೋದು, ಈ ಪೂರ್ತಿ ಈ ಜಾಗ ಎಲ್ಲ ನೆಲದಿಂದ ಹಿಡಿದು ಅಲ್ಲಿವರೆಗೂ ಬಿಚ್ಚಿದ್ದನ್ನ ಇಷ್ಟು ಇಲ್ಲಿವರೆಗೂ ಎಲ್ಲ ಜೋಡಿಸ್ಕೊಂತ ಬಂದಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ಬೋದು ನಿಮಗೆ, ಈ ಥರ ನಂಬರ್ಗಳು ಹಾಕೊಂಡ್ಬಿಟ್ಟಿರ್ತಾರೆ. ಸೊ ಈ ನಂಬರ್ಗಳು ಹಾಕೊಂಡು ನೋಡಿ, 8/9/1, ಅದು 8/1 ಅಂದರೆ ಈ ಸ್ಟೆಪ್ಸು, ಈ ಸ್ಟೆಪ್ಸ್ಗಳಿಗೆ ಪಕ್ಕದಲ್ಲಿ ಯಾವ್ದು ಬರಬೇಕು ಅದು ನೋಡ್ಕೊಂಡು ನೋಡ್ಕೊಂಡು ನಂಬರ್ ಹಾಕ್ಕೊಂಡು ಅದನ್ನ ಜೋಡಿಸ್ಕೊತಾ ಹೋಗಿರ್ತಾರೆ. ಇನ್ನು ಸೆಕೆಂಡ್ ಥಿಂಗ್ ಏನಾಗುತ್ತೆ ಅಂತಂದರೆ, ಒಂದು ನಂಬರ್ ಏನಾದರೂ ಮಿಸ್ ಆದರೆ ಆ ಕಲ್ಲಲ್ಲಿ ಕೂರೋದೇ ಇಲ್ಲ. ಅಷ್ಟು ಪರ್ಫೆಕ್ಟಾಗಿ ಅದನ್ನ ಕೂರಿಸ್ಕೊಂಡು ಹೋಗಿದ್ರು ಮುಂಚೆ. ಕೆತ್ತನೆ ಆಗಿ ಅದಕ್ಕೆ ಬರೀ ಕೆತ್ತನೆ ನಾವೇ ನೋಡ್ತಿರ್ತೀವಿ, ಬರೀ ಕೆತ್ತನೆ ನೋಡಿರ್ತೀವಿ, ಎಲ್ಲ ದೇವಸ್ಥಾನಕ್ಕೆ ಹೋದ್ರೂ ಈ ಕೆತ್ತನೆ ನೋಡ್ಬಿಡ್ತೀವಿ, ಆ ಎಷ್ಟು ಸೂಕ್ಷ್ಮ ಕೆತ್ತನೆ ಇದೆ ಅಂತೇಳಿ. ಅದರಿಂದ ಇನ್ನೊಂದು ಮ್ಯಾಟ್ರ್ ಇದೆ, ಏನಪ್ಪ ಅಂದರೆ ಅದು ಲಾಕು. ಆ ಲಾಕು ಪಕ್ಕದ ಕಲ್ಲಿಗೆ ಈ ಕಲ್ಲು ಲಾಕ್ ಕರೆಕ್ಟಾಗಿ ಕೂತ್ಕೊಂಡಿಲ್ಲ ಅಂದರೆ ಈ ಕಲ್ಲು ಕೆತ್ತನೆ ಮಾಡಿರೋಂಥ ಲಾಕು ವೇಸ್ಟ್ ಆಗುತ್ತೆ. ಹೆಂಗೆ ವೇಸ್ಟ್ ಆಗುತ್ತೆ ಅಂದರೆ, ನೋಡಿ ಒಂದು ವೇಸ್ಟ್ ಇದೆ, ಇದು ಲಾಕ್ ಸಿಗ್ತಾ ಇಲ್ಲ, ಹಂಗಾಗಿ ಅದನ್ನ ಇಲ್ಲಿ ಇಟ್ಬಿಟ್ಟಿದ್ದಾರೆ ಸುಮ್ಮನೆ, ಏನು ಮಾಡೋಕ್ಕೆ ಬರೋದಿಲ್ಲ ಅದನ್ನ. ಅದನ್ನು ರೆಡಿ ಮಾಡೋಕೆ ಮಾಡಿದ್ರು ಆ ಲಾಕ್ ಕೂತ್ಕೊಳ್ಳೋದಕ್ಕೆ ಇನ್ನೊಂದು ಪಕ್ಕದ ಕಲ್ಲು ಜಾಯಿಂಟ್ ಕೂತ್ಕೊಬೇಕು. ಇದು ಮಿಸ್ ಹೊಡೆದ್ರೆ, ಒಂದು ಮಿಸ್ ಹೊಡೆದ್ರೆ ಕಲ್ಲು ಪಕ್ಕದ ಮಿಸ್ ಹೊಡಿಯುತ್ತೆ, ಅದ್ರ ಪಕ್ಕದ ಮಿಸ್ ಹೊಡೆಯುತ್ತೆ. ಇಷ್ಟು ಸೂಕ್ಷ್ಮ ಕೆತ್ತನೆ ಜೊತೆಗೆ ಇಷ್ಟು ಜಾಮೆಟ್ರಿಕಲ್ ಆಗಿ ನೋಡ್ಕೊಂಡೇ ಕೆಲಸ ಮಾಡೋಕ್ಕಾಗಿದ್ದಿದ್ದು ಅವತ್ತಿನ ಕಾಲದ ವಾಸ್ತುಶಿಲ್ಪ. ಇದು ಇಂಥ ಒಂದು ಕಲೆ ಕರ್ನಾಟಕದಲ್ಲಿರ್ತಕ್ಕಂಥದ್ದು ಬಿಟ್ಟರೆ ಬೇರೆ ಕಡೆ ಇಲ್ಲ ಅನ್ನೋಂಥದ್ದು ಆರಾಮಾಗಿ ನಾವು ಹೇಳ್ಬೋದು. ಇಲ್ಲೇ ನಾವು ನೋಡ್ತಿದ್ದೀವಲ್ಲ, ಅದಷ್ಟು ಒಂದೊಂದು ವಿಗ್ರಹನೂ ಸಪ್ರೇಟ್ ಸಪ್ರೇಟ್ ಲಾಕ್ ಆಗಿರೋವಂಥದ್ದು, ಸಪ್ರೇಟ್ ಸಪ್ರೇಟ್ ಕಲ್ಲುಗಳು, ಯಾವುದೂ ಕೂಡ ಸಿಂಗಲ್ ಸಿಂಗಲ್ ಕಲ್ಲಲ್ಲಿ ಇಲ್ಲ. ಅಂದರೆ ಹೊರಗಡೆ ಕೆತ್ತನೆ ಮಾಡ್ಕೊಂಬರ್ತಾರೆ, ಲಾಕ್ ರಿಪೇರಿ ರೆಡಿ ಮಾಡ್ಕೊತಾರೆ, ಹಿಂದೆ ತಗೊಂಬಂದದನ್ನು ಫಿಟ್ಟಿಂಗ್ ಮಾಡ್ತಾರೆ. ನೋಡ್ತಾ ಇದ್ದೀರಾ, ಕೆಳಗಡೆಯಿಂದನೂ ಮೇಲ್ಗಡೆವರೆಗೂ ಪೂರ್ತಿ ಬಿಚ್ಚಿ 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 ಅದನ್ನು ಕ್ಲೀನ್ ಮಾಡಿ ಮತ್ತೆ ಅದನ್ನು ನೀರು ಗೀರಿನ ಸೋರ್ದಂಗೆ ರೆಡಿ ಮಾಡಿಬಿಟ್ಟು ವಾಪಸ್ಸಲ್ಲಿ ಕನೆಕ್ಟ್ ಮಾಡಿದ್ದಾರೆ. ಇವಾಗ ನೆಕ್ಸ್ಟು ಶಮಂತ್ ಅವ್ರು ಏನು ಮಾಡ್ತಾರೆ ಅಂದರೆ, ನಾವು ದೇವಸ್ಥಾನದ ಒಳಗಡೆ ನೋಡ್ತೀವಲ್ಲ, ಈಗ ಕೆಳಗಡೆ ನೋಡಿದ ತಕ್ಷಣ ಅದು ರೌಂಡಾಗಿರುತ್ತೆ, ಹಿಂಗೆ ಲಾಕ್ ಆಗಿದೆ ಅಂತ ತಿಳ್ಕೊಂಡು ಹೊರಟೋಗ್ತೀವಲ್ವ, ಅದೇನು ರೌಂಡಾಗಿರುತ್ತೆ, ಅದಕ್ಕೆ ಹೆಸರೇನು, ಆಮೇಲೆ ಆ ಸ್ಟೆಪ್ಸ್ ಏನು, ಅದನ್ನು ಹೆಂಗೆ ಕೂರಿಸ್ತಾರೆ ಅನ್ನೋದನ್ನು ಶಮಂತ್ ಅವ್ರು ನಮಗೆ ನೀಟಾಗಿ ಹೇಳ್ತಾರೆ. ಯಾಕೆಂದ್ರೆ ಅವ್ರು ನನಗೆ ತುಂಬ ಚೆನ್ನಾಗಿ ನನಗೆ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ರು, ನಿಮಗೂ ಅವರೇ ಹೇಳ್ತಾರೆ. ಸರ್, ನಾವು ಬೇಲೂರಲ್ಲಿ ನೋಡ್ತೀವಲ್ಲ ಮೇಲ್ಗಡೆ ಹಿಂಗೆ ಟಾರ್ಚ್ ಹಾಕ್ಬಿಟ್ಟು ತೋರಿಸ್ತಾರಲ್ಲ 20 ರೂಪಾಯಿ ಇಸ್ಕೊಂಬಿಟ್ಟು, ಅದನ್ನು ಹೆಂಗೆ ಕೂರಿಸ್ತಾರೆ ಅನ್ನೋದು ಈಗ ನೋಡೋಣ.
ಹೌದೌದೌದು. ಹಾಂ. <laughs>
ಓಕೆನಾ, ಬನ್ನಿ ನೋಡೋಣ.
ಎಸ್ ಶಮನ್ ಸರ್ ಹೇಳಿ.
ಹಾ, ಈಗ 2-3 ಲೇಯರ್ ನೋಡ್ಬೋದು ನೀವು. ಇಲ್ಲೊಂದು ಲೇಯರ್ ಇದೆ.
ಹಾಂ, ಅಲ್ಲ ಏನಿದು ಫಸ್ಟು, ಏನು ಲೇಯರ್ ಏನದು?
ಇದು ಮೇಲ್ಗಡೆ ನಮಗೆ ಹಂಸ, ಪದ್ಮ ಮತ್ತೆ ಬೇರೆ ಬೇರೆ ತರದ ಲಾಕ್ ಸಿಸ್ಟಮ್ಸ್ನೆಲ್ಲ, ಅಂದ್ರೆ ಬೇರೆ ಬೇರೆ ಡಿಸೈನ್ ಎಲ್ಲ ನೋಡಕ್ ಸಿಗ್ಬೋದು ನಿಮ್ಗೆ.
ಹ್ಞೂ
ಬೇಲೂರು, ಹಳೇಬೀಡು, ಅದಷ್ಟೇ ಅಲ್ಲದೆ ಸೋಮನಾಥ್ಪುರ ಮತ್ತೆ ಹಾರನಹಳ್ಳಿ, ಈ ಕಡೆ ಬೇರೆ ಬೇರೆ ಹೊಯ್ಸಳರ ದೇವಸ್ಥಾನಗಳಲ್ಲಿ ಅವರ ವಾಸ್ತುಶಿಲ್ಪ ನೋಡಕ್ ಬಂದಾಗ ನೀವು ಒಳಗಡೆ ಹೋಗ್ಬೇಕಾದ್ರೆ, ಸಪೋಸ್ ನುಗ್ಗೆಹಳ್ಳಿನೇ ಆಗ್ಬೋದು, ನೀವು ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಮೇಲೆ ತಾರಸಿಯಲ್ಲಿ ನೋಡಿದ್ರೆ ನಿಮ್ಗೆ ಬೇರೆ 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 ತರ ಡಿಸೈನ್ಗಳು ಕಾಣುತ್ತೆ ಸೀಲಿಂಗ್ ಅಲ್ಲಿ ಒಂದೇ.
ಹ್ಞೂ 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 ಸೀಲಿಂಗಲ್ಲಿ ನೀವು ತಾರಸಿಂದಾಗ ನಮ್ಗೆ ಅರ್ಥ ಆಗಲ್ಲ ಒಂದ್ಸಲ.
ಸೊ 3 ಲೇಯರ್ಗಳಿರ್ತವೆ ಅದರಲ್ಲಿ.
ಹ್ಞೂ ಹ್ಞೂ
ಕೆಳಗಡೆ ಒಂದ್ ಲೇಯರು ದೇವ್ರುಗಳನ್ನ ಅಥವಾ ದೇವರ ಬೇರೆ ಬೇರೆ ಅವತಾರಗಳನ್ನ ಕೆತ್ತಿರ್ತಾರೆ.
ಹೌದು.
ಅದಾದ್ಮೇಲೆ ಹೂವು, ಬಳ್ಳಿ ಆ ಥರ.
ಹ್ಞೂ
ಅದಾದ್ಮೇಲೆ ಮೇಲ್ ಟಾಪ್ ಇಟ್ಟಿರ್ತಾರೆ. ಟಾಪ್ ಮೇಲ್ಗಡೆ ಒಂದು ಲಾಕ್ ಸಿಸ್ಟಮ್ ಮಾಡಿರ್ತಾರೆ ಅಥವಾ ಮೇಲ್ಗಡೆ ಕ್ಯಾಪ್ ತರ ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇದ್ರಲ್ಲಿ ಕ್ಯಾಪ್ ತೆಗ್ದಿದ್ದಾರೆ. ಇವಾಗ ನೀವು ನೋಡ್ಬೋದು, ಇದ್ರಲ್ಲಿ ಕ್ಯಾಪ್ ತೆಗ್ದಿದ್ದಾರೆ, ಒಳಗಡೆ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ನೀವು ನೋಡಿದ್ರೆ ಇದ್ರಲ್ಲಿ ನೋಡಿ 3 ಲೇಯರ್ ಇದೆ.
3 ಲೇಯರ್ ಇದೆ, ಹೌದು.
3 ಲೇಯರ್ ಇದೆ. ಇದೊಂದು ಲೇಯರು, ಇದೊಂದು ಲೇಯರು, ಇದೊಂದು ಲೇಯರು, ಅದ್ರ ಮೇಲೆ ಕ್ಯಾಪು.
ಹ್ಞೂ ಹ್ಞೂ ಹಾಂ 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 ಹಾಂ. ಆ ಕ್ಯಾಪ್ ಅಂದರೆ ಮೊಗ್ಗು.
ಸೊ ಹಾ ಹೌದು, ಮೊಗ್ಗು ಅಥವಾ ಮೇಲ್ಗಡೆ ಬುರ್ಜಿನ ತರ ಮಾಡಿರೋದು, ಆ ಥರದ್ದು ಬೇರೆ ಬೇರೆ ಇದ್ರಲ್ಲಿ ಬೇರೆ ಬೇರೆ ತರ ಸಿಗುತ್ತೆ ನಮ್ಗೆ.
ಹಾಂ ಹಾಂ ಹಾಂ.
ಇಲ್ಲಿ ಒಳಗಡೆ ಹೆಂಗೆ ಕೂರ್ಸಿದ್ರು ಕಲ್ಲುಗಳನ್ನ ಅಂತ ನೋಡ್ಬೋದು. ಇದೊಂದು ನಿದರ್ಶನ, ಅಂದ್ರೆ ಎಕ್ಸಾಂಪಲ್.
ಹ್ಞೂ ಹ್ಞೂ ಹಾಂ, ಇಲ್ಲೊಂದು ಓಪನ್ ಇದೆ ಅಲ್ವಾ? ಎಸ್ ಸರ್, ತೋರಿಸಿ.
ನೀವು ನೋಡಿ, ಕೆಳಗಡೆ ಬೇಸ್ಮೆಂಟ್ ಹಾಕಿರ್ತಾರೆ.
ಹ್ಞೂ
ಬೇಸ್ಮೆಂಟ್ ಕಂಬ, ದಪ್ಪ ದಪ್ಪ ಕಂಬಗಳನ್ನ ಮಾಡಿ ಅಲ್ಲಿ ಕಾಣಿಸ್ತಾ ಇದೆ, ಇಂಟರ್ಲಾಕ್ ಮಾಡಿರೋದು ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
N2/3, ಅದ್ರ ಕೆಳಗಡೆ N3/3 ಅಂತ ಬರ್ದಿದ್ದಾರೆ ನೋಡಿ.
ಹ್ಞೂ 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 ಹ್ಞೂ
ಅದ್ರ ಪಕ್ಕದಲ್ಲೇ ಒಂದು ಲಾಕ್ ಸಿಸ್ಟಮ್ ಇದೆ ಎಲ್ ಶೇಪಲ್ಲಿ ಅಲ್ವಾ.
ಹ್ಞೂ
ಸೊ ಬಾಗಿಲಿಗೆ ಒಂದು ಕಂಬ ಕೊಟ್ಕೊಂಡಿದ್ದಾರೆ, ಕಂಬದ ಪಕ್ಕದಲ್ಲಿ ಇನ್ನೊಂದು ದೊಡ್ಡ ಪಿಲ್ಲರ್ ಇದೆ, ಅದಕ್ಕೆ ಎಲ್ ಶೇಪಲ್ಲಿ ಲಾಕ್ ಸಿಸ್ಟಮ್ ಮಾಡಿದ್ದಾರೆ.
ಹೌದು ಹೌದು ಹೌದು.
ಅದು ಒಂದೇ ಕಲ್ಲು ನೀವು ನೋಡಬೇಕು ಅಂತ ಅಂದ್ರೆ.
ಹ್ಞೂ
ಅದ್ರ ಮೇಲೆ ಬೀಮ್ಗಳನ್ನ ಕೂರಿಸಿದ್ದಾರೆ.
ಹ್ಞೂ
ಬೀಮ್ಗಳನ್ನ ಕೂರ್ಸಿದ್ಮೇಲೆ ಇಲ್ಲಿ ನೋಡಿ, ಫಸ್ಟ್ ಲೇಯರ್ಲಿ ದೇವರ ಅವತಾರಗಳು. ಅಲ್ಲಿ ನೋಡಿದ್ರೆ ನೀವು ಶಿವ ನಂದಿ ಮೇಲಿರೋದು, ಇಲ್ಲಿ ಅಲ್ಲಿ ನೋಡಿದ್ರೆ ನೀವು ಶಿವ ನಂದಿ ಮೇಲಿರೋದು ಕಾಣುತ್ತೆ.
ಯಾವುದು? ಹಾಂ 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 ಹಾಂ. ಹೌದು ಹೌದು ಹೌದು.
ಹಿಂಗೆ ಪಕ್ಕಕ್ಕೆ ಬಂದರೆ ಆ ಥರ ಬೇರೆ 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 ಬೇರೆ.
ಕೇಶವ ಅಲ್ಲ ಅದು. ಹಾಂ ಹಾಂ.
ಇದು ಶಿವನ ದೇವಾಲಯ ಆಗಿರೋದ್ರಿಂದ ಶಿವನ ರಿಲೇಟೆಡ್ ಕೆತ್ತನೆಗಳು ತುಂಬ ಇರ್ತವೆ.
ಹ್ಞೂ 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 ಹ್ಞೂ
ಅದು ಫಸ್ಟ್ ಲೇಯರ್. ನೀವು ಅಲ್ಲಲ್ಲೇ ಅಲ್ಲಲ್ಲೇ ನೋಡಿದ್ರೆ ಇದು ಬೇರೆ ಶೇಪಲ್ಲಿದೆ. ಕೆಳಗಡೆ ನಮಗೆ square shape beam, square shape beam ಆದಮೇಲೆ ಇದು ಹೆಕ್ಸಾಗನ್ ಅಥವಾ ಪೆಂಟಾಗನ್ ಈ ಥರ ಬೇರೆ ಬೇರೆ ಶೇಪಲ್ಲಿ ಇರುತ್ತೆ ನೋಡಿ.
ಹ್ಞೂ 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 ಹ್ಞೂ
1 2 3 4 5 6 7 8 ಕೋನಗಳಿರುವಂಥದ್ದು ಮೊದಲನೇದು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಜಾಮೆಟ್ರಿಕಲ್ ಶೇಪ್ ಆಯಿತು.
ಹಾಂ, ಅದು ಫಸ್ಟ್ ಲೇಯರು.
ಅದು ಫಸ್ಟ್ ಲೇಯರ್ ನಿಮಗೆ ಬೀಮಿನ ಮೇಲ್ಗಡೆ ಫಸ್ಟ್ ಲೇಯರ್. ಇಲ್ಲಿ ಫಸ್ಟ್ ಲೇಯರ್ ಅಂತ ನೋಡ್ಬೋದು.
ಈಗ ಇಲ್ಲಿ ಒಂದು ಪದ ನಾವು ನೆನ್ಪಿಟ್ಕೊಬೇಕು. ಬೀಮಿನ ಮೇಲ್ಗಡೆ ಫಸ್ಟ್ ಲೇಯರು, ಓಕೆನಾ?
ಹೌದೌದು,
ಫಸ್ಟ್ ಲೇಯರು, ಫಸ್ಟ್ ಕಲ್ಲಲ್ಲ. ಯಾಕೆಂದರೆ ಏನಕ್ಕೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ ಮತ್ತೆ.
ಫಸ್ಟ್ ಲೇಯರು ಅದು ಜಾಮೆಟ್ರಿಕಲಿ ಕೂರ್ಸಿದಾರೆ ನೋಡಿ ಅಲ್ವಾ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ಸ್ಕ್ವೇರ್ ಮೇಲ್ಗಡೆ ಸ್ಕ್ವೇರ್ ಎಷ್ಟು, 4 ಆ್ಯಂಗಲ್ಗಳು, ಅದ್ರ ಮೇಲೆ 8 ಆ್ಯಂಗಲ್ಲು, ಅದ್ರ ಮೇಲೆ 8 ಆ್ಯಂಗಲ್ನ ಮೇಲೆ ಸರ್ಕಲ್ ಥರ
ಹೌದು ಹೌದು ಹೌದು. ಹ್ಞೂ ಅಂದರೆ ಒಂದು ನಿಮಿಷ, ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡೋಣ.
ಹಾಂ
ಇದು ಈ ಕಲ್ಲು ಸ್ಕ್ವೇರು, ಇದು ಸ್ಕ್ವೇರು, ಇದು
ಹಾ, ಕೆಳಗಡೆ ಬೀಮ್ ಸ್ಕ್ವೇರ್. ಹಾ ಹೌದು, ಇದು 8 ಆ್ಯಂಗಲ್ಗಳು, ಸಣ್ಣ ಸಣ್ಣ ದೇವ್ರ ಕೆತ್ತನೆಗಳಿದಾವೆ.
ಹಾಂ ಹಾಂ ಹೌದೌದೌದೌದು. ಹ್ಞೂ
ಅದ್ರ ಮೇಲ್ಗಡೆ ಡೋಲ್ ಬಡಿತಾ ಇರೋರು ಇದ್ದಾರೆ, ಅಥವಾ ವೀರನ ಒಂದು ಪೋಸ್ ಇದೆ.
ಹ್ಞೂ
ಅದಾದ್ಮೇಲೆ ಯಾಲಿ, ಯಾಲಿ ಅಂತ ಕರಿತೀವಿ, ಅದು ಸಿಂಹ ಯಾಲಿ, ಅದು ಯಾಲಿ ಅದು ಆಕ್ಚುಲಿ ಅವನೊಬ್ಬ ರಾಕ್ಷಸ, ಅವನು ತುಂಬಾ ದೇವರ ಭಕ್ತ, ನಿನ್ ಜೊತೆನೇ ಇರಬೇಕು ಅಂತ ಅಂದಾಗ ಕೀರ್ತಿ ಮುಖಗಳಲ್ಲಿ ಅದನ್ನೆಲ್ಲ ಕಾಣ್ತೀವಿ ನಾವು, ಸಿಂಹದ ತರ ಇರುತ್ತೆ.
ಹೌದು. ಹಾಂ ಹಾಂ ಹ್ಞೂ ಹ್ಞೂ ಹೌದೌದೌದೌದು. ಹ್ಞೂ ಹ್ಞೂ ಹ್ಞೂ
ಸೊ ಅದು ಯಾಲಿ ಅಂತ ಕರೀತಾರೆ. ಸಿಂಹ ಯಾಲಿ, ಗಜ ಯಾಲಿ, ಈ ತರ 2-3 ತರದ ಯಾಲಿ, ಬೇರೆ ಬೇರೆ ಯಾಲಿಗಳಿದಾವೆ. ಅದ್ರ ಮೇಲ್ಗಡೆ ಲೇಯರ್ ಮತ್ತೆ ನೀವು ನೋಡ್ಬೋದು ಯಕ್ಷರು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಸಿಂಗಲ್ ಕಲ್ಲಲ್ಲಿ ಕೆತ್ತಿರೋದಲ್ಲ ಇದು.
ಹ್ಞೂ
ಇಲ್ಲಿ ನೋಡ್ಬೋದು ನೀವು ಲಾಕ್ ಅಂತ
ಇದು ಲಾಕು. ಈಗ ಇದುವರೆಗೂ 3 ಲೇಯರು ಆಯಿತಾ? 1 2 3 4 ಲೇಯರ್ ಕುಂತಿದೆಯಾ ಅಲ್ಲಿ?
ಮೂರನೇ ಲೇಯರ್ ಇದು. ಹಾ, ಬೀಮ್ ಇದೆ, ಬೀಮ್ ಮೇಲೆ ಹೆಕ್ಸಗನ್ನು, ಅದಾದ್ಮೇಲೆ ಸರ್ಕಲ್ಲು, ಮತ್ತೊಂದು ಸರ್ಕಲ್ ಇದೆ.
ಒಂದು ಬೀಮು, ಬೀಮ್ ಮೇಲೆ 3 ಲೇಯರ್ ಕುಂತಿದೆ. ಹ್ಞೂ
ಇದ್ರಲ್ಲಿ ನೋಡ್ಬೋದು ನೀವು ಸಪ್ರೇಟ್ ಸಪ್ರೇಟ್ ಕಲ್ಲುಗಳನ್ನ ಕೆತ್ತಿ ಈ ತರ ಜೋಡಿಸಿರ್ತಾರೆ.
ಹಾಂ, ಇದು ಯಾಕೆ ನೆನ್ಪಿಟ್ಕೊಳ್ಳಿ ಅಂತಂದರೆ ಇದೇ ವಿಷಯ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ಸಿಂಗಲ್ ಸಿಂಗಲ್ ಕಲ್ಲಲ್ಲಿ ಕೆತ್ತಿ ಈ ತರ ಜೋಡಿಸಿರ್ತಾರೆ.
ಹ್ಞೂ
ನೀವು ಒಳಗಡೆ ನೋಡೋಕೆ ಎಷ್ಟು ಸುಂದರವಾಗಿರುತ್ತೋ, ಆ ಫೌಂಡೇಶನ್ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಅಂತ ಹೇಳ್ತಾರೆ ಅಡಿಪಾಯ ಒಂದ್ ಮನೆಗೆ.
ಹ್ಞೂ ನೋಡಿ, ನೋಡಿ ಸರ್, ಇದು ತೋರಿಸ್ಬೋದಲ್ವ ನೀವು?
ನೋಡಿ ಅದು ಇದು ಎಷ್ಟು ಅಗಲ ಇದೆ ನೋಡಿ ಇಲ್ಲಿ, ಯಾವುದೇ ಮಳೆಗೂ ಗಾಳಿಗೂ ಜಗ್ದೇ ಇರೋ ಥರ ಅಷ್ಟು ಅಗಲ ಇದೆ. ಅದು ಸಿಂಗಲ್ ಕಲ್ಲು ಆ ಕಡೆ ಹೊರಗಡೆ ಫಿಟ್ ಆಗಿಲ್ಲ ಅಂತ ನೀವು ಇಟ್ಟು ತೋರಿಸಿದ್ರಲ್ಲ ಈ ಹಿಂದೆ ಒಂದ್ 2 ನಿಮಿಷದ ಮುಂಚೆ, ಅದು ಸಿಂಗಲ್ ಕಲ್ಲೇ 30 kg ಭಾರ ಇದೆ.
ಹ್ಞೂ ಹೌದೌದೌದು. ಹ್ಞೂ
ಸೊ ಈ ದೇವಸ್ಥಾನನೇ ಎಷ್ಟು ಕ್ವಿಂಟಾಲ್ ಭಾರ ಇರ್ಬೋದು.
ಹ್ಞೂ ಹ್ಞೂ
<laughs> ಸೊ ಒಂಚೂರು ಯಾವುದೇ ಮಳೆ ಗಾಳಿಗೆ ಜಗ್ದೇನೆ 800-900 ವರ್ಷಗಳು ಇದು ನಿಂತಿದೆ ಅಂತ ಅಂದ್ರೆ ಇನ್ಯಾವ ಲೆವೆಲಲ್ಲಿ ಕಮಿಟ್ಮೆಂಟಲ್ಲಿ ಕೆಲಸ ಮಾಡಿರ್ಬಹುದು ಅವರು, ಇನ್ಯಾವ ಲೆವೆಲಿನ ಚಾತುರ್ಯತೆ ಅವರಲ್ಲಿತ್ತು ಆಗಿನ ಆರ್ಕಿಟೆಕ್ಟ್ಗಳಲ್ಲಿ, ಅಥವಾ ಕೆಲಸ ಮಾಡೋರ ಶ್ರದ್ಧೆ ಹೇಗಿತ್ತು.
ಹೌದೌದೌದು. ಹ್ಞೂ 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 ಹೌದು. ಹ್ಞೂ
ಇವಾಗ ನಾವೆಲ್ಲ ಈಗ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಮ್ಯಾನೇಜರ್ನ ಬೈತೀವಿ, ಅವ್ರ ಇವ್ರನ್ನ ಚೆನ್ನಾಗಿ ಬೈದ್ಬಿಡ್ತೀವಿ. ಇದೆಲ್ಲ 150-100 ವರ್ಷಗಳ ಪ್ರಾಜೆಕ್ಟ್ ದೇವಸ್ಥಾನಗಳೆಲ್ಲ.
ಹೌದು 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 ಹೌದು
ಸೊ ಇನ್ಯಾವ ಲೆವೆಲಲ್ಲಿ ಕಮಿಟ್ಮೆಂಟ್ ಇರ್ತಾ ಇತ್ತು ಜನಕ್ಕೆ, ಎಷ್ಟು ಶ್ರದ್ಧೆಯಿಂದ ಮಾಡ್ತಾ ಇದ್ರು, ರಾಜ್ಯಕ್ಕೆ ಅಥವಾ ತಮ್ಮ ಕೊಡುಗೆನ ಎಷ್ಟು ಚೆನ್ನಾಗಿ ಕೊಡ್ತಾ ಇದ್ರು ಅನ್ನೋದು ಈ ಥರ ಕೆಲಸಗಳಲ್ಲಿ ನಮಗೆ ಕಂಡುಬರುತ್ತೆ.
ಹೌದು. ಹ್ಞೂ ಈಗ ಮುಂದಿನ ದಿನಗಳಲ್ಲಿ ಮತ್ತೆ ರಿಪೇರಿ ಮಾಡುವಂಥ ಪರಿಸ್ಥಿತಿ ಬಂದರೆ ಈ ಜಾಗ ಮಾಡೋ ಪರಿಸ್ಥಿತಿಗೆ ಇದೆಯಾ?
ಹಾಂ, ಇಲ್ಲ, ಇವಾಗ ಈ ಜಾಗ ಮಾಡೋ ಪರಿಸ್ಥಿತಿ ಇಲ್ಲ.
ಯಾಕೆ?
ಯಾಕೆ ಅಂದ್ರೆ ಇಲ್ಲೆಲ್ಲ ಇಲ್ಲಿ ನೋಡ್ಬೋದು ನೀವು, ತಾರಸಿಯಲ್ಲೂ ಕಲ್ಲುಗಳನ್ನ ಹಾಕಿ ಮುಚ್ಚಿರ್ತಾರೆ.
ಹ್ಞೂ
ಇದೆಲ್ಲ ಈ 3 ಲೇಯರ್ ಕಾಣ್ತಾ ಇದೆಯಲ್ಲ ನಿಮ್ಗೆ.
ಹ್ಞೂ ಲೇಯರ್ ಬ್ಲಾಕ್ ಆಗ್ಬಿಡುತ್ತೆ ಒಳಗಡೆ.
ಹಾ, ಸೊ ಇಲ್ಲೂ ಎಲ್ಲ ಕಲ್ಲುಗಳನ್ನ ಹಾಕಿ ಮುಚ್ಚಿರ್ತಾರೆ. ಇವಾಗ ಇಲ್ಲಿ ಇದನ್ನೆಲ್ಲ ಕೂರ್ಸಿದ ಮೇಲೆ ಇಲ್ಲಿ ನೋಡಿ ಮೊಗ್ಗು ಕೂರಿಸ್ಬೇಕು, ಅಲ್ಲಾಗ್ಲೇ ಕೂರ್ಸಾಗಿದೆ.
ಹ್ಞೂ
ಇಲ್ಲಿ ಇನ್ನೂ 2 ಲೇಯರ್ ಕೂರಿಸ್ಬೇಕು. ಈ ತರ ಎಲ್ಲ ಕೂರಿಸಿ ಆದ್ಮೇಲೆ ಈ ತರ ಚಪ್ಪಡಿಗಳನ್ನೆಲ್ಲ ಹಾಕಿ ಈಗ ಅಲ್ಲಲ್ಲೇ ಕಾಂಕ್ರೀಟ್ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇದನ್ನು ಈಗೆಲ್ಲ ಕಾಂಕ್ರೀಟ್ ಹಾಕಿ ಮುಚ್ಚಿಬಿಡ್ತಾರೆ. ಇದನ್ನ ಮಾಡ್ತಾ ಇರೋಂಥ, ಇದನ್ನ ಜೀರ್ಣೋದ್ಧಾರ ಮಾಡ್ತಾ ಇರೋಂಥ ಜನಗಳಿಗೆ ನಾವು ಶರಣಾರ್ಥಿ ಹೇಳಬೇಕು. ತುಂಬಾ ತುಂಬಾ ಕೃತಜ್ಞರಾಗಿರ್ಬೇಕು ನಮ್ಮ ಕರುನಾಡಿನ ಜನತೆ.
ಅದಲ್ಲದೆ ಈ ಥರ ಎಲ್ಲ ರೆಡಿ ಮಾಡಿರ್ತಾರೆ. ಅದಾದ್ಮೇಲೆ ಮೇಂಟೆನೆನ್ಸು ಅದೇ ಥರ ಜನಗಳು,
ಈಗ ನಾವು ಒಂದು 3 ವರ್ಷದ ಹಿಂದೆ ಬಂದಾಗ ಹೆಂಗಿತ್ತು ಹೇಳಿ ಇದು ಜಾಗ.
ಹೌದೌದು, ಜನಗಳು ಅದನ್ನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಅದು ಜನಗಳ ಜವಾಬ್ದಾರಿ. ಇಲ್ಲೇ ಬಂದು ಇಸ್ಪೀಟ್ ಆಡೋದು, ಪಾನ್ ಬೀಡ ಹಾಕೊಳ್ಳೋದು, ಆಮೇಲೆ ಈ ಬಿಯರ್ ಬಾಟ್ಲ್ಗಳನ್ನೆಲ್ಲ ಇಲ್ಲೇ ಬಿಸಾಕೋದು, ಅದೆಲ್ಲ ನೋಡಿದ್ವಿ ನಾವು.
ಹ್ಞೂ
ಇದೇ ತರ ಒಂದಷ್ಟು ದೇವಸ್ಥಾನಗಳನ್ನೂ ಕ್ಲೀನ್ ಮಾಡಿದ್ವಿ, ಅದನ್ನೆಲ್ಲೂ ನಾವು ಇದ್ ಮಾಡ್ಕೊಂಡಿಲ್ಲ. ಆದ್ರೆ ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಈ ಜನಗಳು, ನಾವು ಬಂದಿರೋರು ಅಥವಾ ವೀಕ್ಷಣೆ ಮಾಡಕ್ ಬಂದಿರೋರು ಅಥವಾ ಭಕ್ತಾದಿಗಳು, ಇದನ್ನೆಲ್ಲ ಒಂಚೂರು ಜವಾಬ್ದಾರಿಯಿಂದ ನೋಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದೀನಿ.
ಹ್ಞೂ ಹ್ಞೂ
ಬನ್ನಿ ಹಂಗೆ ಇಳಿದು ಕೆಳಗಡೆ ಹೋಗೋಣ, ದೇವಸ್ಥಾನದ ಪ್ರಾಂಗಣ ನೋಡೋಣ, ಅಲ್ಲಲ್ಲೇ ಏನೇನ್ ಕೆಲಸಗಳು ಮಾಡಿದ್ದಾರೆ ಅಂತ. ಎಲ್ಲಿಟ್ರಪ್ಪ ಅಲ್ವಾ?
ಹೌದೌದೌದು,
ಹೌದೌದು, ಅವ ಮೇಲ್ಗಡೆ
ವಿಡಿಯೋ ಹಾಕ್ಕೊಡೋದು.
ಕಾರ್ಸಿಯಲ್ಲಿ ಮಾತ್ರ ಏನ್ ತಲೆ ಮಾತ್ರ. ಓ.
ರಿನೋವೇಟ್ ಮಾಡ್ತಿದ್ದಾರೆ ಅನ್ನೋ ಒಂದು ಸುದ್ದಿ ಬಂತು. ಭಾಳ ಅಂದರೆ ಬಹಳ ಒಳ್ಳೆ ಪುಣ್ಯದ ಕೆಲಸ ಮಾಡ್ತಿದ್ದಾರೆ ಆ ಶ್ರೀಗಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ. ಇದೇನು ಐಡಿಯಾ ಕೊಟ್ಟರಲ್ಲ ಆ ಪುಣ್ಯಾತ್ಮರಿಗೆ ಎಲ್ರಿಗೂ ಶರಣು ಶರಣಾರ್ಥಿ. ಯಾಕೆಂತಂದರೆ ಇದು ಸಾವಿರಾರು ವರ್ಷಗಳ ಹಳೆಯ ದೇವಸ್ಥಾನ, ಇದು ಹೊಯ್ಸಳರ ದೇವಸ್ಥಾನ. ಅನೇಕ ದೇವಸ್ಥಾನಗಳು ನಶಿಸಿ ಹೋಗಿದ್ದಾವೆ. 150-200 ದೇವಸ್ಥಾನಗಳ ಮೇಲೆ ಅವ್ರ ದೇವಸ್ಥಾನಗಳು ಕಟ್ಟಿಸಿದ್ರು. ಸಾವಿರಾರು ವರ್ಷಗಳಿಂದ ಇದ್ದಂಥ ದೇವಸ್ಥಾನಗಳು, ನೂರಾರು ವರ್ಷಗಳ ಕೆತ್ತನೆ ಆಗಿದ್ದಂಥ ದೇವಸ್ಥಾನಗಳು ನಶಿಸಿ ಹೋಗಿದ್ವು. ಈ ದೇವಸ್ಥಾನಗಳನ್ನ ನೋಡಿಕೊಂಡ್ರೆ ರಿಪೇರಿ ಆಗ್ತಾ ಇದೆ. ಧರ್ಮಸ್ಥಳ ಶ್ರೀಗಳು ಒಂದಷ್ಟು ದೇವಸ್ಥಾನಗಳನ್ನ ರೆಡಿ ಮಾಡಿದ್ದಾರೆ. ಈ ಥರ ಈ ದೇವಸ್ಥಾನಗಳ ವಿಶೇಷ ಏನಪ್ಪ ಅಂತಂದರೆ ಎಲ್ಲದು ಇಂಟರ್ನಲ್ ಹಾಕಿರುತ್ತೆ, ಅದನ್ನು ಬಿಚ್ಚಿ ರೆಡಿ ಮಾಡಿ ಮತ್ತೆ ಹಾಕಬೇಕು. ಒಂದು ಗಣಪತಿ ದೇವಸ್ಥಾನ, ಗಣಪತಿದೊಂದು ವಿಗ್ರಹ ತೋರಿಸಿ ನೋಡಿ.
ಆ್ಯಸಿಡ್ ಕ್ಲೀನ್ ಮಾಡಿದ್ದಾರೆ. ಇದೇ ಥರನೇ ಕಂಪ್ಲೀಟಾಗಿ ದೇವಸ್ಥಾನದಲ್ಲಿರ್ತಕ್ಕಂಥ ಅಷ್ಟು ಶಿಲೆಗಳನ್ನ ಆ್ಯಸಿಡ್ ಕ್ಲೀನ್ ಮಾಡ್ತಾರೆ. ಆವಾಗ ಈ ಗಣೇಶ ನೋಡ್ತಿದ್ದಾರೆ ಮೂರ್ತಿ, ಈ ಗಣೇಶನ ಮೂರ್ತಿನ ಥರನೇ ಆ ಎಲ್ಲ ಬೇರೆ ಬೇರೆ ಕಲ್ಲುಗಳು ಕೂಡ ಕಪ್ಪುಗೆ ಬಹಳ ಸುಂದರವಾಗಿ ಚೆನ್ನಾಗಿ ಕಾಣುತ್ತೆ. ಅವತ್ತಿಗೆ ಬಂದು ದೇವಸ್ಥಾನಗಳನ್ನ ನೋಡಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ, ಯಾರಾದ್ರೂ ಟೆಂಪಲ್ಗಳ ಬಗ್ಗೆ ಅಧ್ಯಯನ ಮಾಡ್ತಿದ್ರೆ ಸೂಕ್ತ ಸಮಯ. ಯಾಕೆ ಅಂತಂದರೆ ಈ ಥರ ಬಿಚ್ಚಿರ್ತಕ್ಕಂತಹ ಹೊಯ್ಸಳ ದೇವಸ್ಥಾನ ಸಿಕ್ಕೋದು ಬಹಳ ಬಹಳ ಕಷ್ಟ. ಈಗ ಯಾರನ್ನ ಬಂದರೆ ನೋಡ್ಬೋದು, ಆದರೆ ಬಂದು ಅವ್ರಿಗೆ ತೊಂದರೆ ಕೊಡ್ಬೇಡಿ. ಕೆಲಸ ಮಾಡೋರಿಗೆ ಬಂದು ನಿಮ್ಗೆ ಏನಿದೆ ಅಷ್ಟು ನೋಡ್ಕೊಂಡು ಆರಾಮಾಗಿ ಅಂದು ಹೊರಟ್ಬಿಡಿ. 10 ಜನ 20-20 ಜನ ಟ್ರಿಪ್ಪಿಗೆ ಬರೋಕೆ ಹೋಗ್ಬಿಡಿ.